ಸುಮುಖಿ, ಏನಮ್ಮ ಈ ಸಮಯದಲ್ಲಿ ಬಂದಿದ್ಯಾ? ಏನಾದರೂ ಸಮಸ್ಯೆನಾ?
ಸಮಸ್ಯೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಏನೋ ನಡೀತಾ ಇದೆ ಅಂತ ಮನಸ್ಸಿಗೆ ಅನ್ನಿಸ್ತಾ ಇದೆ. ಶರಣು ಬುದ್ಧಿ.
ಶಿವೋಹಂ.
ಅಕ್ಕ ಎಲ್ಲಿಗೆ ಹೋಗಿದ್ದಾಳೋ ಗೊತ್ತಾಗ್ತಾ ಇಲ್ಲ ಬುದ್ಧಿ. ಅವಳು ಬರ್ದೆ ಸುಮಾರು ದಿನಗಳೇ ಆಗೋದ್ವು. ಹಾಗೆಲ್ಲ ಅವಳು ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಬುದ್ಧಿ.
ಅವಳಿಗೇನಾದರೂ ಹೆಚ್ಚು ಕಡಿಮೆ ಆಗಿದೆಯೋ ಹೇಗೆ? ಅಂದರೆ ಹಾಗೆ ಸಂದೇಹ ಕೇಳ್ತಾ ಇದ್ದೀನಿ ಅಷ್ಟೇ, ಬೇಜಾರು ಮಾಡ್ಕೋಬೇಡಮ್ಮ.
ಬೇಜಾರೇನೂ ಇಲ್ಲ, ಆದರೆ ಅವಳು ಸೋಲೋದು ಇಲ್ಲ, ಸಾಯೋದು ಇಲ್ಲ, ಅಷ್ಟಂತೂ ಗೊತ್ತು.
ದುರ್ಮುಖಿ ಮನೆಗೆ ಬರದೆ ಎಷ್ಟು ದಿನ ಆಯಿತು? ಹಿಂದೆ ಯಾವಾಗಲಾದರೂ ಹೀಗಾಗಿತ್ತಾ?
ಬಹಳ ದಿನಗಳೇ ಆದ್ವು ಬುದ್ಧಿ. ಸಾಮಾನ್ಯವಾಗಿ 4-5 ದಿನ ಬರ್ದೇ ಇರೋದು ಯಾವಾಗಲೂ ಆಗ್ತಿತ್ತು, ಆದರೆ ಇಷ್ಟೆಲ್ಲ ದಿನ ಬರ್ದೇ ಇರೋದು ಇದೇ ಮೊದಲು ಬುದ್ಧಿ.
ನಿನ್ನ ತಾಯಿ ಅವಳನ್ನು ಅಗ್ನಿಜ್ವಾಲ ಹತ್ರ ಕಳಿಸಿದಾಳೆ ಅಂತ ಹೇಳ್ತಿದ್ದೆ.
ಹೌದು ಬುದ್ಧಿ, ಅಮ್ಮನ ಶಕ್ತಿ ನನಗೆ ಗೊತ್ತೇ ಇರಲಿಲ್ಲ. ಇಬ್ಬರೂ ಸೇರ್ಕೊಂಡು ಏನೋ ಮಾಡ್ತಿರೋದಂತೂ ನಿಜ. ಯಾಕಂದರೆ ಇಷ್ಟೊಂದು ದಿನ ಅವಳು ಸುಮ್ಮನೆ ಇರೋದು ನಾನಂತೂ ನೋಡಲಿಲ್ಲ ಬುದ್ಧಿ.
ಹೌದು ಬುದ್ಧಿ, ದುರ್ಮುಖಿ ಸಾಮಾನ್ಯವಾಗಿ ಏನಾದರೂ ಸಮಸ್ಯೆನ ಸೃಷ್ಟಿ ಮಾಡ್ತಾನೆ ಇರ್ತಾಳೆ. ಆದರೆ ಇಷ್ಟು ದಿನ ಅವಳು ಕಾಣಿಸ್ತಿಲ್ಲ ಅಂದರೆ ಏನರ್ಥ?
ಈ ದುಷ್ಟಬುದ್ಧಿ ಮಾಡೋರು ಬಹಳ ಕಾಲ ಸುಮ್ಮನೆ ಇದ್ದಾರೆ ಅಂತಂದ್ರೆ ಏನಾದರೂ ದೊಡ್ಡದಾಗಿ ಯೋಚನೆ ಮಾಡ್ತಾ ಇರ್ತಾರೆ ಅಂತಾನೆ ಅರ್ಥ.
ನೀವೆಲ್ಲರೂ ಹೇಳೋದ್ರಲ್ಲಿ ಅರ್ಥ ಇದೆ. ಆದರೆ ದುರ್ಮುಖಿ ತನ್ನ ತಪ್ಪನ್ನು ತಿದ್ಕೊಳ್ಳೋಂಥ ಸ್ವಭಾವದೊಳಲ್ಲ. ಹೀಗಾಗಿ ಅವಳು ಎಲ್ಲಿದ್ದಾಳೆ ಅಂತ ಹುಡುಕಾಡೋದು ವ್ಯರ್ಥ ಪ್ರಯತ್ನ. ಅದೇ ಪ್ರಯತ್ನನ ಒಳ್ಳೆ ಕಾರ್ಯಗಳನ್ನ ಮಾಡೋವತ್ತ ನಾವು ಗಮನ ಹರಿಸೋಣ.
ಆದರೆ ಅಕ್ಕ ಏನೋ ಕೆಟ್ಟದ್ದು ಮಾಡ್ತಾ ಇರೋದಂತೂ ನಿಜ ಅನ್ನಿಸ್ತಾ ಇದೆ.
Shree Siddhalingeshwara.